ಸರ್, ಲ್ಯಾಂಡ್ ಲಾರ್ಡ್ ಬಗ್ಗೆ ಮಾತಾಡ್ತಾ ಇದ್ವಿ.
ಹಾಂ,
ನನಗೆ ನನ್ಗೆ ಗೊತ್ತಿದೆ ಸರ್, ಇದು ಹಂಡ್ರೆಡ್ ಪರ್ಸೆಂಟ್ ಜನಕ್ಕೆ ತುಂಬ ಇಷ್ಟ ಆಗುತ್ತೆ.
ಹ್ಞೂ,
ಆವಾಗಲೇ ನಾನು ಹೇಳ್ತಿದ್ದೆ, ಹಿಸ್ಟರಿ ಕ್ರಿಯೇಟ್ ಮಾಡುವಂಥ ಸಿನಿಮಾ ಇದು ಅಂತ ಹೇಳಿ.
thank you.
ಆ, ರಚಿತಾ ರಾಮ್ ಅವ್ರ ಬಗ್ಗೆ ಹೇಳೋದಾದ್ರೆ?
Rachita Ram ಅವ್ರ ಬಗ್ಗೆ ಲೈಕ್ ನಾನು ತುಂಬ ಏನಕ್ಕೆ ಅಪ್ರಿಷಿಯೇಟ್ ಮಾಡ್ತೀನಿ, ಎಸ್ಪೆಷಲಿ ಈಗ ಅಂದರೆ ಆ ಪಾತ್ರ ಮಾಡಿರೋದಕ್ಕೆ, ಆ ವಯಸ್ಸಾಗಿರೋ ಪಾತ್ರನ ಮತ್ತು ಒಂದು ದೊಡ್ಡ ಮಗುವಿಗೆ ತಾಯಿ ಪಾತ್ರನ, ಅದು ಒಬ್ಬ ನಟನೆ ಮಾಡೋ ಶಕ್ತಿ ಇದ್ದಾಗ ಮಾತ್ರ ಅದನ್ನು ಒಪ್ಕೊಳ್ಳೋಕ್ಕೆ ಸಾಧ್ಯ.
ಹ್ಮ್ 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 ಹ್ಮ್
ನಾನು ತಿರ್ಗಾ ಹೆಂಗು ಮಾಡ್ತೀನಿ, ಓಲ್ಡು ಮಾಡ್ತೀನಿ, ಅದು ಮಾತ್ರ ಬರತ್ತು ಆ ಶಕ್ತಿ ಇದ್ದಾಗ ಮಾತ್ರ.
ಹ್ಮ್ ಹ್ಮ್
ಹಂಗಾಗಿ ನಾನು ರಚಿತಾ ರಾಮ್ ಅವ್ರ ಬಗ್ಗೆ ಯಾವಾಗಲೂ, ಆಮೇಲೆ ನಮ್ಮ ಏರಿಯಾಲಿದ್ದವ್ರು, ನಾವಿಬ್ಬರು ಒಂದೇ ಏರಿಯಾಲಿದ್ದವರು, ಒಂದು ಐದಾರು ರೋಡು
ಹ್ಮ್ ಹ್ಮ್ ಹ್ಮ್
ಆಗ್ಲಿಂದಲೂ ನಾವು ನೋಡಿ ಮಾತಾಡಿದ್ದೀವಿ. ಸೊ ಹಂಗಾಗಿ ನನ್ನ ಪಾಪ ಅದನ್ನು ನಾನು ಹೀರೋಯಿನ್ ಥರ ನಾನು ಟ್ರೀಟ್ ಮಾಡಲ್ಲ, ಆಕೆನೂ ನನ್ನ ಹೀರೋ ಥರ ಟ್ರೀಟ್ ಮಾಡಲ್ಲ.
ಹ್ಮ್ ಮಾಡ ಹಾಂ ಮಾಡಲ್ಲ. ಹಾಂ
ತುಂಬ ಒಳ್ಳೆ ಗೌರವ ಇರುವಂಥ ಸ್ನೇಹಿತರ ಥರ ಇಬ್ಬರು ಪರ್ಫಾರ್ಮ್ ಮಾತಾಡ್ತೀವಿ ಯಾವಾಗ್ಲೂ.
ಹಾಂ
ಆಫ್ the ಕ್ಯಾಮ್ರಾನು ಹಂಗೆ ಇರ್ತೀವಿ, ಆನ್ the ಕ್ಯಾಮ್ರಾನು ಹಂಗೆ ಇರ್ತೀವಿ.
ಹ್ಮ್
ಸೊ ಹಂಗಾಗಿ ನನ್ನ ಆಕೆ ಮಧ್ಯೆ ಈ ಸಿನಿಮಾದ ಏನು ನಮ್ಮ ಹೀರೋ ಮತ್ತು ಹೀರೋಯಿನ್ ಇದ್ದಾರೆ ಈ ಸಿನಿಮಲ್ಲಿ, ಆ ಆ ಪಾತ್ರ ತುಂಬ ಚೆನ್ನಾಗಿ ಬಂದಿದೆ.
ಹ್ಮ್ ಹ್ಮ್
ಅಂದರೆ ಆ ಗಂಡ ಹೆಂಡತಿ ಪಾತ್ರ ತುಂಬ ಚೆನ್ನಾಗಿ ಬಂದಿದೆ ಅದು.
ಪಾತ್ರ. ಓಕೆ ಸರ್, ಈಗ ಅವ್ರು ಬಂದು ಕತೆ ಹಿಂಗೆ ಹೇಳಿದಾಗ ನಿಮಗೆ ಜಡೇಶ್ ಅವ್ರು, ನಾನು ಯಾಕೆ ಮಾಡ್ ಮಾಡಬೇಕು ನಿಮಗೆ ಅಂತ ಅನಿಸ್ತು ಅಂತ ಹೇಳಿ, ಈ ಸಿನಿಮಾ ನಾನೇ ಮಾಡಿ ಹಂಡ್ರೆಡ್ ಪರ್ಸೆಂಟ್ ಅವ್ರ ತಲೆಯಲ್ಲಿ ನೀವು ಇದ್ದಿರ್ತೀರಾ, ಆದ್ರೂ ನಿಮ್ಗೆ ನಾನು ಇದ್ರೊಳಗೆ ಹೋಗ್ಬೇಕು ಅಂತ ನಿಮ್ಗೆ ಯಾಕೆ ಅನಿಸ್ತು?
ಹಾಂ, ಹೌದು ಹೌದು ಹೌದು. ಜಡೇಶ್ಗೆ ಒಂದು ಧೈರ್ಯ ಇತ್ತು, ಆ ಏಜ್ ಲುಕ್ ಮಾಡೋಕ್ಕೆ ನಾನು ರೆಡಿ ಇದ್ದೀನಿ ಅಂತ.
ಹ್ಮ್
ನಾನು ಈಗ ಸಿ ನಾನು ಕೂಡ ಆ್ಯಕ್ಟಿಂಗ್ ಕಲಿತಾ ಇದ್ದೀನಿ.
ಏ ಕಲಿಯೋದು ಸರ್ ನೀವು?
ಅಂದರೆ ಆ್ಯಕ್ಟ್ರಿಗೆ ಆ ಧೈರ್ಯ ಇರಬೇಕು, ನಾನು ಪಾತ್ರ ಮಾಡ್ತೀನಿ, ಹೀರೋ ಆಗಲ್ಲ ಅಂತ.
ಹ್ಮ್ ಹ್ಮ್
ಯಾವಾಗ ನಾನು ಪಾತ್ರನ ಮಾಡ್ತೀನಿ ಅನ್ನೋ ಧೈರ್ಯ ಇರುತ್ತೋ ಆವಾಗ ಎರಡೂ ಥರ ಕಾಣಿಸ್ಕೊಳಕ್ಕೆ ಇಷ್ಟಪಡ್ತೀವಿ.
ಹ್ಮ್
ಇಲ್ಲಾಂದರೆ ಕಷ್ಟ ಆಗತ್ತೆ ನಮ್ಗೆ ಅದು. ಯಾವಾಗಲೂ ನಾವು ಹಂಗೆ ಇರೋಕ್ಕಾಗಲ್ಲ.
ಹ್ಮ್
ಆಮೇಲೆ ಆ ಪಾತ್ರನ ತಗೋಬೇಕು, ತೊಗೊಂಡು ಜೀರ್ಣಿಸ್ಕೊಂಡು ಪರ್ಫಾರ್ಮ್ ಮಾಡಬೇಕು.
ಹ್ಮ್
ಆಮೇಲೆ ಈಗ ಹೌದು, ಈಗ ಒಬ್ಬ ಯಂಗ್ ಹೀರೋ ಬೇರೆ ವಿಷಯಕ್ಕೆ ಓಡಾಡಿ ಅವ್ರಿಗೆ ಪ್ರತಿನಿಧಿಸಿ ಜನಗಳಿಗೆ ಏನು ಸೊಸೈಟಿಗೆ ಜಸ್ಟಿಸ್ ತಂದು ಕೊಡ್ತಾರೋ, ಹಾಗೆ ಒಬ್ಬ ಓಲ್ಡ್ ಹೀರೋ ಇರ್ಬೋದಲ್ಲ,
ಹ್ಮ್ ಹ್ಮ್ ಹ್ಮ್
ಏಜ್ ಆಗಿರೋರು ಒಬ್ಬರಿದ್ರು, ಹೋರಾಟ ಮಾಡಿದರು, ಅವ್ರೇನೇನು ಮಾಡಿದರು, ಅವ್ರ ಅವ್ರ ಆಸೆ ಏನಿತ್ತು, ಅವರ ವಿದ್ಯಾವಂತಿಕೆಗೆ ಅವ್ರೇನು ಇಷ್ಟಪಟ್ಟಿದ್ರು ಅನ್ನೋದೇ ಈ ಲ್ಯಾಂಡ್ ಲಾರ್ಡಲ್ಲಿ ರಾಶಿಯನ್ ಹೋರಾಟ.
ಹ್ಮ್ ಹ್ಮ್ ಹ್ಮ್.